ಮೇಲಿದೆ. ಗೊತ್ತಿದ್ಯಾ? ಗೊತ್ತಿದ್ಯಾ ನಿಮ್ಗೆಲ್ಲ? ನಿಮಗೆ ನೀವೆಲ್ಲ K P S C aspirants ತಾನೆ? At least majority of you are K P S C aspirants ಬೇರೆ ಬೇರೆ ಎಕ್ಸಾಮ್ಗಳಿಗೆ, ಹೌದಾ? ಸ್ವಲ್ಪ ಜೋಶಲ್ಲಿ ಮಾತಾಡಿ. ಸುಮ್ನೆ ಓದ್ಕೊಂಡು ಓದ್ಕೊಂಡು ವಾಯ್ಸ್ ಹೋಗ್ಬಿಟ್ಟಿದ್ಯಾ? ಮಾತಾಡಲ್ವಾ ನೀವೆಲ್ಲ?
ಮಾತಾಡ್ತೀವಿ, ಹಂಗಂತೇನಿಲ್ಲ.
ಹಂಗಂತೇನಿಲ್ಲ. ಹಾ, ಈಗ ನಾನ್ ಹೇಳೋದು, ಈ K P S C chairperson ನ ನಿನ್ನೆ ನಾನು ಮೀಟ್ ಮಾಡಿದೆ, ಚೇರ್ಪರ್ಸನ್ ಮತ್ತೆ ಮೆಂಬರ್ಸ್ ನ. ಏನಂತ ಅಂದ್ರೆ, ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಸೈನ್ ಮಾಡಿ ಈ ಒಂಬತ್ತು ನೋಟಿಫಿಕೇಶನ್ ನಿಮ್ಮ ಟೇಬಲ್ ಮೇಲೆ ಏನಿದೆ, ಎಕ್ಸಾಮ್ಗಳಾಗ್ಲಿ, ಸ್ಟೂಡೆಂಟ್ಸ್ ನಾಲ್ಕೈದು ವರ್ಷದಿಂದ ಸುಮ್ಮನೆ ಕೂತ್ಕೊಂಡು ಓದ್ತಾ ಇದ್ದಾರೆ, ಎಕ್ಸಾಮ್ಗಳು ಅನೌನ್ಸ್ ಆಗ್ಲಿ ಅಂತ. But they don't seem to care. ಅವರು ಅದಕ್ಕೆ ಕೊಟ್ಟಿದ್ದಂತಹ ರೀಸನ್ ಏನಂದ್ರೆ, ಗ್ರೂಪ್ ಬಿ ಗೆ ಇಂಟರ್ವ್ಯೂ ಮಾಡ್ಬೇಕಾ ಬೇಡವಾ ಅಂತ ನಾವು ಕ್ಲಾರಿಫಿಕೇಶನ್ ಕೇಳಿದೀವಿ ಸರ್ಕಾರನ ಅಂತ ಹೇಳ್ತಾರೆ. ಸರ್ಕಾರ ಆಗ್ಲೇ ಆದೇಶ ಹೊರಡಿಸಿದೆ ಗ್ರೂಪ್ ಬಿ ಗೆ ಇಂಟರ್ವ್ಯೂ ಮಾಡಬಾರ್ದು ಅಂತ. ನಿಮ್ಗೆಲ್ಲ ಗೊತ್ತೋ ಇಲ್ವೋ ಗೊತ್ತಿಲ್ಲ, that is the core of corruption. Group ಬಿಗೆ ಇಂಟರ್ವ್ಯೂ ಮಾಡಿದ್ರೆ ಅಲ್ಲಿ ಕರಪ್ಷನ್ ಗ್ಯಾರಂಟಿ ಅಂತ. ಓಕೆ, ಸರ್ಕಾರ ಆದೇಶ ಕೊಟ್ಟಿದೆ, ಇವರು ಕ್ಲಾರಿಫಿಕೇಶನ್ ಬೇಕು ಅಂತ ಕಳಿಸಿದ್ದಾರೆ. ಸರ್ಕಾರ ಕ್ಲಾರಿಫಿಕೇಶನ್ ಕೊಟ್ಟಿದೆ, ಇಲ್ಲ ಮಾಡಬಾರ್ದು ಅಂತ. ಇವತ್ತು ಇವರು ಇನ್ನೊಂದು ಏನು ಪ್ರಾಬ್ಲಮ್ ಅಂತ ಹೇಳ್ತಾರೆ ಅಂದ್ರೆ, ಆ ಕ್ಲಾರಿಫಿಕೇಶನ್ಗೆ ಅಂಡರ್ ಸೆಕ್ರೆಟರಿ ಸೈನ್ ಮಾಡ್ಬಿಟ್ಟಿದಾರಂತೆ, ಡಿ ಪಿ ಆರ್. ಸೊ ಏನ್ ಸರ್ ಈಗ ಅಂದ್ರೆ, ಎಲ್ಲಾ ಆರ್ಡರ್ಗಳು ಅಂಡರ್ ಸೆಕ್ರೆಟರಿಗಳೇ ತಾನೇ ಸೈನ್ ಮಾಡ್ತಾರೆ, in the name of secretary, in the name of department. ಇವರಿಗೆ ಟಾಪ್ ಮೋಸ್ಟ್ ಪರ್ಸನ್ಗೆ ಈ ವಿಷಯ ಹೋಗಿದ್ಯಾ ಇಲ್ವಾ ಗೊತ್ತಿಲ್ಲ ಅಂದ್ರೆ ಚೀಫ್ ಮಿನಿಸ್ಟರ್ ಬಂದು ಇವರಿಗೆ ಸೈನ್ ಮಾಡಿ ಕಳಿಸ್ಬೇಕನ್ಸುತ್ತೆ. ಸೀರಿಯಸ್ಲಿ ಇದನ್ನ ರೀಸನ್ ಕೊಟ್ಟು ಅವರು ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಈ ಒಂಬತ್ತು ನೋಟಿಫಿಕೇಶನ್ ಏನ್ ಗ್ರೂಪ್ ಬಿ ಅಲ್ಲ, ಅದ್ರಲ್ಲಿ ಗ್ರೂಪ್ ಸಿನೂ ಇದೆ, ಎಲ್ಲ ಒಟ್ಟಿಗೆ ಮಾಡ್ತಾರಂತೆ. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಗೊತ್ತಿಲ್ಲ. ಅದು ಒಂದು ವಿಷಯ. ಆದ್ರೆ R W S A double E ಏನ್ ಎಕ್ಸಾಮ್ ಆಗಿದೆ ಆಯ್ತಾ, ಅವರ ಫೈನಲ್ ಲಿಸ್ಟ್ ಬಿಡ್ತಿಲ್ಲ, ರಿಸಲ್ಟ್ ಬಿಡ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳೋದು, ತುಂಬಾ ಜನ ಸ್ಟೂಡೆಂಟ್ಸ್ ಏನು ಎ ಜೆ ಇ ಆಗಿಲ್ಲ, ಅವರಿಗೆ ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ ಎ ಡಬಲ್ ಇ ಅಲ್ಲಿ, ಅದಕ್ಕೆ ಬೇರೆ ಸ್ಟೂಡೆಂಟ್ಸ್ ಏನೋ ಲೆಟರ್ ಹಾಕಿದಾರಂತೆ. Okay, very good. ಅದಕ್ಕೆ ಎನ್ಕ್ವೈರಿ ಕಮಿಟಿ ಸೆಟಪ್ ಮಾಡಿದ್ದಾರಂತೆ, ಅದು okay, I appreciate all that. ಮೂರ್ ತಿಂಗಳಾಗಿದೆ, ಇವ್ರ ಎನ್ಕ್ವೈರಿ ಎಲ್ಲಿಗೂ ಬಂದಿಲ್ಲ ಆಯ್ತಾ. ವಿಡಿಯೋಗಳನ್ನ ತರ್ಸ್ಕೊಂಡು ನೋಡಿದ್ದಾರೆ, ಹತ್ತು ಹದಿನೈದು ಜನದೇನೋ ವಿಡಿಯೋ ತರ್ಸ್ಕೊಂಡು ನೋಡಿದ್ದಾರೆ, ಅದ್ರಲ್ಲಿ ಮೂರ್ ಜನದ ವಿಡಿಯೋಸ್ ಮಾತ್ರ ಲ್ಯಾಪ್ಸ್ ಆಗಿದೆ, ಏನೋ ತೊಂದರೆ ಆಗಿದೆ. ಸೊ ಯಾವುದು ಎವಿಡೆನ್ಸ್ ಅದರ ವಿರುದ್ಧ ಇಲ್ಲ, ಬಟ್ ಪರ ಇರೋ ಎವಿಡೆನ್ಸ್ ಸಿಗ್ತಿಲ್ಲ, ಅದಕ್ಕೆ ಹೋಲ್ಡ್ ಮಾಡಿ ಕೂತಿದ್ದಾರೆ. ಲಾಸ್ಟ್ ಟೈಮ್ ನಾನು ಮೀಟ್ ಮಾಡಿದಾಗ ಅವ್ರು ಹೇಳಿದ್ದು, ಸೆಕ್ರೆಟರಿ ಜವಾಬ್ದಾರಿ ತಗೊಳ್ಳಿ ಈ ಮೂರು ಕ್ಯಾಂಡಿಡೇಟ್ಸ್ದು, ನಾನ್ ಸೈನ್ ಮಾಡ್ತೀನಿ. ಅವ್ರು ನನ್ ನನಗೆ ಹೇಳಿದ್ದು, ನಾಳೆ ಅಲ್ಲ, ನಿಮ್ ಮುಂದೆ ಇವತ್ ಸೈನ್ ಮಾಡ್ತೀನಿ ಸೆಕ್ರೆಟರಿ ಜವಾಬ್ದಾರಿ ತಗೊಂಡ್ರೆ. ಎಕ್ಸಾಕ್ಟ್ ಹೇಳಿದ್ದು ಚೇರ್ಪರ್ಸನ್ಸ್ ಮೆಂಬರ್ಸ್. ನಿನ್ನೆ ನಾನ್ ಸೆಕ್ರೆಟರಿನ ಕೇಳಿದ್ರೆ ಅವರು ಜವಾಬ್ದಾರಿ ತಗೊಳಕ್ ರೆಡಿ ಇದ್ದಾರೆ.
ಓಕೆ, ಹೋಗ್ಬಿಟ್ಟು ಚೇರ್ಪರ್ಸನ್ಗೆ ಮೆಂಬರ್ಸ್ಗೆ ಹೇಳಿದೆ, ಮೇಡಮ್ ರೆಡಿ ಇದ್ದಾರೆ, ಇವಾಗ ಸೈನ್ ಮಾಡಿ. ಅವ್ರ ಜವಾಬ್ದಾರಿ ತಗೋತಾರಂತೆ. ಆ ಮೂರು ಮುಂದೆ ಕೋರ್ಟ್ ಕೇಸ್ ಆಗಿ ಏನಾದ್ರು ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಅವ್ರ ಜವಾಬ್ದಾರಿ ತಗೋತಾರೆ ಅಲ್ವಾ? ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಆಗ್ಲಿ, ಬೇರೆ ಸ್ಟೂಡೆಂಟ್ಸ್ ಯಾಕೆ ಸಫರ್ ಮಾಡ್ಬೇಕು? They just want a reason. ಅವ್ರು ಹಂಗೆಲ್ಲ ಆಗಲ್ಲ ಸರ್. ಲಾಸ್ಟ್ ಟೈಮ್ ಹೇಳಿದ್ರಿ ನೀವು ಸೈನ್ ಮಾಡ್ತೀವಿ ಅಂತ ಹೇಳಿದ್ರಿ, ನಾನು ಹೋಗಲ್ request, like we are not jokers here, students are not jokers. ನಾನು ಲಿಟ್ರಲಿ ಹೇಳಿದೆ ಅವರಿಗೆ, ಸ್ಟೂಡೆಂಟ್ಸ್ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಲಿ ಸರ್. ನಾಲ್ಕೈದು ವರ್ಷದಿಂದ ಕೂತ್ಕೊಂಡು ಓದ್ತಿದ್ದಾರೆ, ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿರ್ತಾರೆ, ಎಲ್ಲ educated youths and smart youths. Because ನೀವೆಲ್ಲ ಪಾಪ ನಿಮ್ಮ ಒಂದು ಸಾಮರ್ಥ್ಯದ ಮೇಲೆ ನಂಬಿಕೆ ಇರೋದಕ್ಕೆ ತಾನೇ ಇಲ್ಲಿ ಓದ್ಕೊಂಡು ಕೂತಿದ್ದೀರಿ. ನಾನು ಅದನ್ನ ಹೇಳಿದೆ. I don't think they seem to care. ಅವ್ರು ಹೇಳೋದು ನಮ್ಮ ಒಂದು ಫೈಲು ಸೆಕ್ರೆಟರಿ ಸೈನ್ ಮಾಡ್ಲಿ ಮಾಡ್ತಿಲ್ಲ, ಅದಕ್ಕೆ ನಾವು ಅವ್ರು ಕಳ್ಸಿರೋ ಫೈಲ್ಸ್ ಸೈನ್ ಮಾಡಲ್ಲ. ಏನ್ ಮಕ್ಕಳಾಟ ಕೆಟ್ಟೋಯ್ತಾ ಇದು? ನಾನ್ ಕೇಳಿದೆ ಯಾವ ಫೈಲ್ ಹೇಳಿ, ನಾವು ಸೆಕ್ರೆಟರಿ ಪ್ರೆಷರ್ ಹಾಕ್ತೀವಿ, ಸ್ಟೂಡೆಂಟ್ಸ್ ಹೆಲ್ಪ್ ಆದ್ರೆ I will request ma'am to sign. ಯಾವ್ದು ಸೈನ್ ಯಾಕೆ ಅವ್ರು ಡಿಲೇ ಮಾಡ್ತಿದ್ದಾರೆ ಅಂತ ಕೇಳಿದೆ. ನಿಮ್ಗೆ ಅದೆಲ್ಲ ಹೇಳಕ್ಕಾಗಲ್ಲ ಅಂದ್ರೆ. ಹೇಳಕ್ಕಾಗ್ದಿರುವಂತದ್ದು K P S C transparency ಇಲ್ಲದೆ ಹೇಳಕ್ಕಾಗ್ದಿರುವಂತ ಫೈಲ್ ಎಂತದಿರಕ್ ಸಾಧ್ಯ? ಅದನ್ನ ಸೆಕ್ರೆಟರಿ ಯಾಕೆ ಸೈನ್ ಮಾಡಲ್ಲ ಅಂತಾರೆ? ಏನೋ ತೊಂದರೆ ಇದ್ರೆ ತಾನೆ. ಸೊ ಅವ್ರಿಗೆ ಪ್ರೆಷರ್ ಹಾಕಕ್ಕೆ ನೀವು ಸ್ಟೂಡೆಂಟ್ಸ್ ಗೆ ತೊಂದರೆ ಕೊಟ್ಟು ಅವರ ಲಿಸ್ಟ್ ನ ವಿತ್ ಹೆಲ್ಡ್ ಮಾಡ್ತೀರಾ. Is this how it works? I literally requested them, sir ಸ್ವಲ್ಪ ಸೆನ್ಸಿಟಿವಿಟಿ ತೋರಿಸಿ ಸರ್, ಸ್ಟೂಡೆಂಟ್ಸ್ ನ ವಿಕ್ಟಿಮ್ಸ್ ಮಾಡೋದು ಬೇಡ ಇಲ್ಲಿ. ಅವ್ರೇನ್ ಸೈನ್ ಮಾಡ್ತಿಲ್ಲ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ? I told them very clearly, but they don't seem to care. ಆಯ್ತಾ? ಸೊ ಈಗ ನಾವು ಒಂದು ಪಿಟಿಷನ್ ಡ್ರಾಫ್ಟ್ ಮಾಡಿದೀವಿ. ಈಗ ಗೆಜೆಟೆಡ್ ಪ್ರೊಬೇಷನರ್ಸ್ ಬಂದ್ರು ಅವ್ರೇನ್ ಸೈನ್ ಮಾಡ್ತಾರೆ ಅಂತ ನನ್ ನಂಬಿಕೆ ಇಲ್ಲ. ನೋಟಿಫಿಕೇಶನ್ಗಳನ್ನ ಅವರು ಯಾವ್ದನ್ನು ಸೈನ್ ಮಾಡ್ತಿಲ್ಲ. ಅವ್ರು ಅನ್ಕೊಂಡಿದ್ದಾರೆ ಸರ್ಕಾರ ಹೇಗೂ ಅವ್ರನ್ನ ತೆಗ್ದಾಕಕ್ಕಾಗಲ್ಲ ಪೊಸಿಷನ್ ಇದೆ, ಗೊತ್ತಿದೆ ಅಲ್ವಾ? It's a constitutional position. So ಅವರು ನಾವೇನ್ ಮಾಡಿದ್ರು ನಡೆಯುತ್ತೆ ಅನ್ಕೊಂಡಿದ್ದಾರೆ. ನಮ್ಗಿರೋ ಆಪ್ಷನ್ ಪ್ರೆಸಿಡೆಂಟ್ ಅಷ್ಟೇ. ಪ್ರೆಸಿಡೆಂಟ್ ಅಷ್ಟೇ ಅವ್ರನ್ನ ಇಂಪೀಚ್ ಮಾಡಕ್ ಸಾಧ್ಯ, ಗೊತ್ತಿದ್ಯಾ ನಿಮ್ಗೆಲ್ಲ? ಗೊತ್ತಿದೆ ಅಲ್ವಾ ವಿಷಯ? ಜೊತೆಗೆ impeachment also takes a lot of time, but at least we will try to write it to the president ಅಲ್ವಾ? ನಾಲ್ಕು ಸಾವಿರ ಸಿಗ್ನೇಚರ್ಸ್ ಆಗಿದೆ ಈ ಒಂದು ಪಿಟಿಷನ್ಗೆ. ನನಗೆ ಇನ್ನ ಹೆಚ್ಚು ಸೈನ್ಸ್ ಆಗ್ಬೇಕು. Okay, then we will see what we can do next. ಯಾಕೆಂದ್ರೆ I don't like, ಯೋಚನೆ ಮಾಡಿ, ಅವರು ಮೆಂಬರ್ಸು ಚೇರ್ಪರ್ಸನ್ ಆಗಿದ್ದಾರೆ ಅಂದ್ರೆ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ, ಅವ್ರ ಕೆಲಸ ಕೊಟ್ಟವರು ಇವ್ರ ತರ ಇನ್ಸೆನ್ಸಿಟಿವ್ ಆಗಿದಿದ್ರೆ ಅವ್ರ ಆ ಮಟ್ಟಕ್ಕೆ ಬೆಳೀತಿದ್ರ? ಅಷ್ಟು ಬೇಸಿಕ್ ಸೆನ್ಸಿಟಿವಿಟಿ ಇರ್ಬೇಕಲ್ವಾ? ಸೆನ್ಸಿಟಿವಿಟಿ ಇಲ್ಲ ಅಂದ್ಮೇಲೆ ಎಲ್ಲ ದೊಡ್ಡವರಿದ್ದಾರೆ, ಹಿರಿಯರಿದ್ದಾರೆ ಅಲ್ಲಿ. I totally respect their age, but this is not how it they should be doing. This is not how they should behave. ನಮಗೆ ಸ್ಟೂಡೆಂಟ್ಸ್ ಆಗಿ ಎಲ್ಲ ರೆಸ್ಪೆಕ್ಟ್, ಅವರಿಗೆ ಕೊಡುವಂತಹ ರೆಸ್ಪೆಕ್ಟ್ ಕೊಡೋಣ, ಆ ಪೊಸಿಷನ್ ಆ ಚೇರ್ ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಕೊಡೋಣ. ಆದ್ರೆ ನಮ್ಮ ವಿರುದ್ಧ ಅವ್ರು ನಿಂತಾಗ ನೀವು ಕೂಡ I understand ಇದೇನಪ್ಪ ಯಾವಾಗ್ಲೂ ಹೋರಾಟ ಮಾಡ್ಬೇಕು ಎಕ್ಸಾಮ್ಗಳಿಗೆ. ನೀವೆಲ್ಲ ಹಿಸ್ಟ್ರಿ ಓದಿದ್ದೀರಿ ಅಲ್ವಾ? ಫ್ರೀಡಮ್ ಮೂವ್ಮೆಂಟ್ ಓದಿದ್ದೀರಾ? It was a transition generation, ಹೌದಾ? ಅವರೆಲ್ಲ ಸರ್ವೈವರ್ಸ್ ಆಗಿದ್ ಯಾಕೆ? ಜೊತೆಗೆ ಇವತ್ ನಾವ್ ಆರಾಮಾಗಿರೋದು ಯಾಕೆ? ಅವ್ರು ಹೋರಾಟ ಮಾಡಿದ್ಕೆ. ಅವರು ಯಾವ ಹೆಂಗೋ ಹೋಗ್ಕೊಳ್ಳಿ ಅಂದಿದ್ರೆ ಇವಾಗ ನಿಮ್ಮ ಪ್ರೀವಿಯಸ್ ಜನರೇಷನ್ ಕರಪ್ಷನ್ಗೆ ಏನ್ ವಿಕ್ಟಿಮ್ಸ್ ಆದ್ರೂ ನೀವು ಕೂಡ ಆಗ್ತೀರಿ, ಹೌದಾ? ಇನ್ನು ಮುಂದೆ K P S C regular ಆಗಿ ಎಕ್ಸಾಮ್ಗಳು ನಡೆಸಬೇಕು. ಈ ಒಂಬತ್ ನೋಟಿಫಿಕೇಶನ್ ಅಂದ್ರೆ ಯೋಚನೆ ಮಾಡಿ, ಒಂಬತ್ತು ಎಕ್ಸಾಮ್ಗಳು ಎಷ್ಟು ಸ್ಟೂಡೆಂಟ್ಸ್ ಕೆಲಸ ಸಿಗುತ್ತೆ, ಎಷ್ಟು ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ, ನೀವು ಎಲ್ಲ ಬ್ಯುಸಿ ಆಗ್ತೀರಿ, ಹೌದಾ? Why are they not doing it? Like ಈ ಸೆಲ್ಫ್ ಈಗೋಗಳನ್ನ ಯಾಕೆ ಮಧ್ಯ ತರ್ತಿದ್ದಾರೆ? ಸ್ಟೂಡೆಂಟ್ಸ್ ಜೀವನ ಯಾಕೆ ಹಾಳು ಮಾಡ್ತಿದ್ದಾರೆ? I just thought, okay, this is there is a limit to everything. We can't take it anymore. So I need all your support. ಏನ್ರಲ್ಲಿ ಈ ಒಂದು ಸ್ಕ್ಯಾನರ್ ಕೋಡ್ನ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಮಾಡಿಬಿಟ್ಟು ಅಲ್ಲಿ ಸೈನ್ this petition ಅಂತ ಬರುತ್ತೆ. ನಂತರ ನೀವು ಏನು ನಿಮ್ಮ ಹೆಸರು ಮತ್ತೆ ಇಮೇಲ್ I D ಹಾಕಿ, ನಿಮ್ಮ ಐಡೆಂಟಿಟಿ ಎಲ್ಲೂ ಆಚೆ ಬರಲ್ಲ, ಇಷ್ಟು ಜನ ಅಂತ ಕೌಂಟ್ ಅಷ್ಟೇ ಬರುತ್ತೆ. Okay, to the public count ಅಷ್ಟೇ ಬರುತ್ತೆ. ಸೈನ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ, ಆಮೇಲೆ ಶೇರ್ ಲಿಂಕ್ ಬರುತ್ತೆ. ದಯವಿಟ್ಟು ನಿಮಗೆ ಗೊತ್ತಿರುವಂತಹ ಪ್ರತಿ ಒಂದು ಗ್ರೂಪ್ಗೂ ಶೇರ್ ಮಾಡಿ ಪ್ಲೀಸ್. ಇದನ್ನ ಈಸಿಯಾಗಿ ತಗೋಬೇಡಿ, ಅಯ್ಯೋ ಬಿಡಿ ಅಂತ ಸುಮ್ಮನಾಗೋದು. ಇಲ್ಲಿ ಮೂರ್ ಕ್ಯಾಟಗರಿ ಇರ್ತೀರಾ. ಒಬ್ರು ಸೈನು ಮಾಡಲ್ಲ, ಅಯ್ಯೋ ಓಪನ್ ಆಗ್ತಿಲ್ಲ ಬಿಡು ಅನ್ನೋರು. ಇನ್ನೊಬ್ರು ನಾನ್ ಸೈನ್ ಮಾಡಿದ್ನಲ್ಲ ಸಾಕು, ನಂದು ನಾನು ನೋಡ್ಕೋತೀನಿ ಅನ್ನೋರು. ಪಾಪ ಮತ್ತೊಬ್ರು ಆ, ನಾನು ಎಲ್ಲಾ ಗ್ರೂಪ್ಸ್ಗೂ ಶೇರ್ ಮಾಡೋಣ ಅಂತ ಇರ್ತೀರಾ. ಇನ್ನ ಸ್ವಲ್ಪ ಜನ ಶೇರ್ ಮಾಡೋದು ಒಂದೇ ಅಲ್ಲ, ನಮ್ ಜೊತೆ ಬಂದು ಪಾಪ ಇವ್ರ ತರ ವಾಲಂಟಿಯರಿಂಗ್ ಮಾಡ್ತೀವಿ. ಅಯ್ಯೋ ಈ ಮೇಡಮ್ ಇಕ್ಕಟ್ಟಿಗೆ ಸಿಕ್ಕಿಸ್ತಾರಪ್ಪ, ಯಾವ ಗ್ರೂಪ್ ಹೋಗೋದು ಅಂತ ಯೋಚನೆ ಮಾಡ್ತಿರ್ಬೋದು. ತುಂಬಾ ಜನ ಸಿ ಟಿ ಐ ಎಕ್ಸಾಮ್ ಬರೀತಿದ್ದೀರಾ ಗೊತ್ತು, ನಿಮ್ಮನ್ನ ಯಾರನ್ನೂ ವಾಲಂಟಿಯರಿಂಗ್ ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ಒಂದ್ ಐದ್ ನಿಮಿಷ ತಗೊಂಡು ಈಗ ಸೈನ್ ಮಾಡ್ಬಿಟ್ಟು ನಿಮ್ಮ ಒಂದು ಗ್ರೂಪ್ಗಳಿಗೆ ಶೇರ್ ಮಾಡಿ. Okay, please be a part of this movement. ಇಲ್ದಿರೆ ನಿಮ್ಮ ಭವಿಷ್ಯನೇ ಹಾಳಾಗೋದು. I have taken this initiative. We expect you to support us. The basics you can do is share this with everyone. Get us more signatures. ಇದು ರೀಚ್ ಆಗುತ್ತೆ ಪ್ರೆಸಿಡೆಂಟ್ ಆವಾಗ, ಜಾಸ್ತಿ ಸಿಗ್ನೇಚರ್ಸ್ ಆದಂಗೆ. ಓಕೆನಾ? ಅವ್ರು ಸೈನ್ ಮಾಡ್ಲೇಬೇಕು. ಅವರಿಗೆ ಒಂದು ಅಲ್ಟಿಮೇಟಮ್ ಕೊಡೋಣ. ಈ ಭಾನುವಾರದೊಳಗೆ ಎಷ್ಟು ಸಿಗ್ನೇಚರ್ಸ್ ಆಗುತ್ತೆ ನೋಡೋಣ. ಆದಷ್ಟು ಹೆಚ್ಚು ಸಿಗ್ನೇಚರ್ಸ್ ಮಾಡೋಣ. ಆಮೇಲೆ ನೆಕ್ಸ್ಟ್ ಏನ್ ಹೋರಾಟ ಮಾಡ್ಬೇಕು ನೋಡೋಣ. ನೀವೆಲ್ಲ ಎಕ್ಸಾಮ್ಗೆ ಏನ್ ಓದ್ತಿದ್ದೀರಿ, ಎಕ್ಸಾಮ್ ಮುಗಿಸ್ಕೊಳ್ಳಿ. ಓಕೆನಾ? ಕೇಳಿಸ್ತಿಲ್ಲ, ಕೇಳಿಸಿಲ್ಲ.
ಎಲ್ಲರೂ ಮಾಡೇ ಮಾಡ್ತಾರೆ ಮಾಡ್ತಾರೆ.
ತಗೊಳ್ಳಿ. ನಿಮ್ ಹೆಸರು? Kaushik. Now this is the energy I expect from all of you. ಅವಾಗಿಂದ ಇಷ್ಟು ಜೋರಾಗಿ ಮಾತಾಡ್ಕೊಂಡು ನಾನು ಹೇಳಿದ್ರೆ ಓಕೆ ಮ್ಯಾಮ್, ಓಕೆ ಮ್ಯಾಮ್, ಇವ್ರು ನೋಡಿ ಆಡ್ತಾರೆ ಬಿಡಿ ಮೇಡಮ್. ಆ ಎನರ್ಜಿ ಇರ್ಬೇಕು ಎಲ್ಲರೂ. Thanks Kaushik.